ಸ್ನೇಹಿತರೇ, ನಾನೊಂದು ವಿಶೇಷವಾದ ಜಾಗಕ್ಕೆ ಬಂದಿದ್ದೀನಿ. ನನ್ನ ಜೊತೆ ವಿಶೇಷವಾದ ವ್ಯಕ್ತಿ ಕೂಡ ನನ್ನ ಜೊತೆಲಿದ್ದಾರೆ.
ಅಯ್ಯನ ಕೆರೆ, ಅಯ್ಯನ ಕೆರೆ,
ಅವ್ರು ಯಾರೂ ಅಲ್ಲ, ಜಾನಪದ ಒಂದು ಗಣಿ ಅಂತ ಹೇಳ್ಬೋದು.
ಇದು ಅಯ್ಯನ ಕೆರೆ ಅಲ್ವಾ?
ಅಂತಾರಾಷ್ಟ್ರೀಯ ಖ್ಯಾತಿಯ ಜಾನಪದ ಕಲಾವಿದರು, ಅತ್ಯಂತ ಸುಮಧುರ ಕಂಠಗಳಿಂದ ಜನಮಾನಸವನ್ನು ಸೂರೆಗೊಂಡಿರ್ತಕ್ಕಂಥ ವ್ಯಕ್ತಿ.
ಇದು ಅಯ್ಯನ ಕೆರೆ. ಬನ್ನಿ ಬನ್ನಿ.
ಅವರು ಯಾರೂ ಅಲ್ಲ, ನನ್ನ ಪಕ್ಕದಲ್ಲಿದ್ದಾರೆ ಅಪ್ಪಗೆರೆ ತಿಮ್ಮರಾಜು ಅವರು.
ಪ್ರಶಾಂತ್ ಅಲ್ವಾ?
ನೋಡಿ, ನನ್ನ ಪಕ್ಕದಲ್ಲಿ ಅಪ್ಪಗೆರೆ ತಿಮ್ಮರಾಜು ಅವರಿದ್ದಾರೆ.
ನಮಸ್ಕಾರ.
ಅದೇ ರೀತಿ ನಮ್ಮ ಮಲ್ಲಿಗೆ ಸುಧೀರ್ ಅಂತ ಹೇಳ್ಬಿಟ್ಟು ನಮ್ಮ ಸ್ನೇಹಿತರಾದಂತಹ ಗಾಯಕರು ಮಲ್ಲಿಗೆ ಸುಧೀರ್ ಇದ್ದಾರೆ.
ಗಾಯಕರು,
ಮತ್ತು ಹಿಂದ್ಗಡೆ ಮಂಜುಳಾ ಮಹೇಶ್ ಅಂತ ಹೇಳ್ಬಿಟ್ಟು ಅವರು ಕೂಡ ಗಾಯಕರು, ಬೀರೂರಿನವರು, ಅವರು ಕೂಡ ಇದ್ದಾರೆ.
ಗಾಯಕಿ
ಮತ್ತು ಅವರ ಹಿಂದ್ಗಡೆ ಅವರ ಪತ್ನಿ, ಯಜಮಾನರು ಪತಿ ಅವರು ಕೂಡ ಜೊತೆಲಿದ್ದಾರೆ.
ಅವರ ಯಜಮಾನ್ರು.
ನಾನು ವಿಶೇಷವಾದ ಜಾಗಕ್ಕೆ ಅಂತ ಹೇಳಿದ್ನಲ್ವಾ, ಆ ವಿಶೇಷವಾದ ಜಾಗ ಯಾವುದೂ ಇಲ್ಲ. ಅದು ಯಾವುದು ಅಂತಂದರೆ, ನನ್ನ ಹಿಂದ್ಗಡೆ ನೋಡ್ತಾ ಇದ್ದೀರಾ, ಇದು ಅಯ್ಯನ ಕೆರೆ. ಎಂತಹ ಅದ್ಭುತವಾದ ರಮಣೀಯ ಸ್ಥಳ ಅಂತ ಹೇಳ್ಬೋದು. ಅದ್ಭುತವಾದ ಸ್ಥಳದಲ್ಲಿ ನಾನು, ನಮ್ಮ ಸ್ನೇಹಿತರು ಮತ್ತು ಖ್ಯಾತ ಕಲಾವಿದರಾದಂತಹ ಅಪ್ಪಗೆರೆ ತಿಮ್ಮರಾಜು ಅವರಿದ್ದಾರೆ. ಸೊ ಅವರ ಹಾಡನ್ನು ಕೇಳದೇ ಇರ್ತಕ್ಕಂಥ ಕನ್ನಡದ ಮನಸ್ಸುಗಳಿಲ್ಲ. ಮತ್ತು ಅದ್ಭುತವಾದ ಕಂಠಸಿರಿಯಿಂದ, ಜಾನಪದ ಗಾಯನಗಳಿಂದ ಅವರ ನಮ್ಮ ಕನ್ನಡಿಗರ ಮನಸ್ಸನ್ನು ಸೂರೆಗೊಂಡಿದ್ದಾರೆ. ಅವ್ರ ಜೊತೆ ನಾವೆಲ್ಲ ಬಂದಿದ್ದೀವಿ. ಅವರ ಬಾಯಲ್ಲಿ ಒಂದು ಹಾಡು ಕೇಳೋಣ ಅಂತ ನನಗೆ ತುಂಬ ಆಸೆ ಆಗ್ತಾ ಇದೆ. ಯಾಕೆ ಅಂತಂದರೆ, ನೀವೆಲ್ಲ ಕೇಳಿದಿರಾ ಮಾಯದಂತ ಮಳೆ ಬಂತಣ್ಣ ಮದ್ಗಾದ ಕೆರೆಗೆ ಅಂತ. ಆ ಹಾಡನ್ನ ಅವ್ರು ಹೇಳಿ ತುಂಬ ಪ್ರಸಿದ್ಧಿಯನ್ನು ಆಗಿದೆ. ಆ ಹಾಡು ತುಂಬ ಪ್ರಸಿದ್ಧಿಯಾಗಿದೆ. ಸೊ ಅದು ಏನೋ ಒಂದು ವಿಶೇಷವಾದ ಸಂಗತಿ ಏನು ಅಂತಂದರೆ, ನಮ್ಮ ಈ ಅಯ್ಯನಕೆರೆ ಅಂತ ಏನು ಕರಿತೀವಿ ಅಂದರೆ, ಕಡೂರು ತಾಲೂಕಿನ ಅಯ್ಯನಕೆರೆ ಅಂತ ಏನು ಕರಿತೀವಿ, ಈ ಅಯ್ಯನಕೆರೆಗೆ ಚಿಕ್ಕ ಮದಗ ಅಂತ ಕರೀತಾರೆ. ಅಯ್ಯನಕೆರೆಯಲ್ಲಿ ಇನ್ನೊಂದು ಕೆರೆ ಇದೆ, ಅದಕ್ಕೆ ಮದಗದ ಕೆರೆ ಅಂತ ಕರೀತಾರೆ. ದೊಡ್ಡ ಮದಗ, ಇದು ಚಿಕ್ಕ ಮದಗ. ನೀವು ಮಾಯದಂತ ಮಳೆ ಬಂತಣ್ಣ ಹಾಡಿದೆಯಲ್ಲ, ಆ ಹಾಡನ್ನ ಬರೆದಿರೋದು ಯಾವ ಕೆರೆಯನ್ನು ಉದ್ದೇಶಿಸಿ ಅಂದರೆ ಈ ಕೆರೆಯನ್ನು ಉದ್ದೇಶಿಸಿ ಬರೆದಿರ್ತಕ್ಕಂಥದ್ದು.
ನಮಸ್ಕಾರ. ಇವತ್ತು ನಿಜವಾಗ್ಲೂ ಇವತ್ತು ನಾನು ಪ್ರಶಾಂತ್ ಅವರಿಗೆ ಪ್ರಶಾಂತವಾಗಿ ಅನಂತ ಅಭಿನಂದನೆಗಳು ಹೇಳ್ತೀನಿ. ಇವತ್ತು ನಾನು ಇಲ್ಲಿ ಕಡೂರಿಗೆ ಬಂದಿದ್ದು ಜಾನಪದ ತರಬೇತಿ ಕಾರ್ಯಾಗಾರಕ್ಕೆ. ಆ ನಂತರ ಮುಗಿಸ್ಕೊಂಡು ಬನ್ನಿ, ನೀವು 40 ವರ್ಷಗಳಿಂದ ನೀವು ಆಡಿದಂಥದ್ದು ಈ ಜಗತ್ತಿಗೆ ಕೊಟ್ಟಂಥ ಗೀತೆ ತಂಗವ್ವ ಕಟ್ಟಿಸ್ಯಾಳೆ ಅಂತವಿಲ್ಲದ ಕೆರೆಯ, ದೊಡ್ಡ ಮದುಗಾದ ಕೆರೆ ಗೊತ್ತಿಲ್ಲ, ಚಿಕ್ಕ ಮದುಗಾದ ಕೆರೆಗೆ ನಾವಿಲ್ಲಿ ಕರ್ಕೊಂಬಂದಿದ್ದಾರೆ ಪ್ರಶಾಂತ್ ಅವರು. ಇದು 40 ವರ್ಷಗಳಿಂದ ಹಾಡಿದಂಥ ಗೀತೆ ಈ ನಾಡಿಗೆ ಅರ್ಪಿಸಿದ್ದೀನಿ. ಚಿಕ್ಕ ಮದುಗಾದ ಕೆರೆಯಲ್ಲಿ ಈ ಗೀತೆ ಹುಟ್ಟಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಇವತ್ತು ಪ್ರಶಾಂತ್ ಮುಖಾಂತರ ತಂಗ್ಯವ್ವ ಕಟ್ಟಿಸ್ಯಾಳೆ ಅಂತವಿಲ್ಲದ ಕೆರೆಯ 12 ತೂಬೋ ಮದುಗಾದ, 12 ತೂಬೋ ಮದುಗಾದ ಕೆರೆಗೆ ಗಂಗವ್ವ ಸುರಿದೋ
ಗಂಗವ್ವ ಸುರಿದೋ
ಬರುತ್ತಾಳೆ, ಗಂಗವ್ವ ಸುರಿದು ಬರುತ್ತಾಳೆ. ಮಾಯದಂಥ ಮಳೆ ಬಂತಣ್ಣ ಮದುಗಾದ ಕೆರೆಗೆ, ಮಾಯದಂಥ ಮಳೆ ಬಂತಣ್ಣ ಮದುಗಾದ ಕೆರೆಗೆ, ಅಂಗೈನಷ್ಟು ಮೋಡವಾಗಿ ಭೂಮಿ ತುಕದ ಗಾಳಿ ಬಿಸಿ, ಅಂಗೈನಷ್ಟು ಮೋಡವಾಗಿ ಭೂಮಿ ತುಕದ ಗಾಳಿ ಗುಡುಗಿ ಗೂಡಾಗಿ ಜೊಳ ಜೊಳ, ಗಂಗವ್ವ ತಾಯಿ ಗುಡುಗಿ ಗೂಡಾಗಿ ಜೊಳ ಜೊಳ.
ಬಿಸಿ,
ಮಾಯದಂತ ಮಳೆ ಬಂತಣ್ಣ ಮದುಗಾದ ಕೆರೆಗೆ, ಮಾಯದಂತ ಮಳೆ ಬಂತಣ್ಣ ಮದಗದ ಕೆರೆಗೆ. ಈ ಗೀತೆಯನ್ನು ನಾನು ಚಿಕ್ಕ ಮದುಗಾದ ಕೆರೆಯ ಹಾಡು ಹುಟ್ಟಿದೆ ಅಂತ ನನಗೆ ಗೊತ್ತಾಗಿರಲಿಲ್ಲ ಪ್ರಶಾಂತ್. ಇವತ್ತು ನನಗೆ ಈ ಚಿಕ್ಕ ಮದುಗಾದ ಕೆರೆಯ ಹಾಡು ಇದು ಅಂತ ನನಗೆ ಇವತ್ತು ನಿಮಗೆ ನೀವು ತಿಳಿಸ್ಕೊಟ್ಟಿದ್ದೀರಿ. ನಾನು ಇನ್ಮೇಲೆ ನನ್ನ ದನಿಯನ್ನು ಚಿಕ್ಕ ಮದುಗಾದ ಕೆರೆಗೆ ಅಂತ ಹಾಡ್ತಾ ಹೋಗ್ತೀನಿ. ಇಂಥ ಇತಿಹಾಸವನ್ನು ಸೃಷ್ಟಿಸಿದಂಥ ನಮ್ಮ ಜನಪದ ಇಷ್ಟು ಬೆಳೆದಿದೆ ಅನ್ನೋದಕ್ಕೆ ಇವತ್ತು ಚಿಕ್ಕ ಮದುಗಾದ ಕೆರೆ ಇವತ್ತು ನೀವು ತೋರಿಸೋದಕ್ಕೆ, ಮತ್ತೆ ಈ ಸುತ್ತಮುತ್ತಲಿನ ಜನ ಇಂಥ ಕೆರೆಯನ್ನು ಇಟ್ಕೊಂಡಿದ್ದಾರಲ್ಲ ಅನ್ನೋದಕ್ಕೆ ನಾನು ಭಾಳ ಸಂತೋಷ ಆಗಿದೆ. ಕಡೂರು ಇಷ್ಟು ಪಕ್ಕದಲ್ಲಿದ್ದು ಚಿಕ್ಕ ಮದುಗಾದ ಕೆರೆ, ದೊಡ್ಡ ಮದುಗಾದ ಕೆರೆ, ಇವೆಲ್ಲವೂ ಕೂಡ ಪ್ರಶಾಂತವಾಗಿ ಇಷ್ಟು ಪ್ರಕೃತಿ ಸೌಂದರ್ಯವನ್ನು ಹೊಂದಿದೆ ಅನ್ನೋದಕ್ಕೆ ಈ ಚಿಕ್ಕ ಮದುಗಾದ ಕೆರೆಯ ಹಾಡೆ ಸಾಕ್ಷಿ. ಇನ್ಮೇಲೆ ಪ್ರಶಾಂತ್, ನಾನು ಖಂಡಿತ ಗಾಯಕ ಗಾಯಕಿ, ಇನ್ಮೇಲೆ ಚಿಕ್ಕ ಮದುಗಾದ ಕೆರೆಗೆ ಅಂತ ಹಾಡನ್ನು ಹಾಡ್ತೀನಿ. ಇಲ್ಲಿವರೆಗೂ 40 ವರ್ಷಗಳು ಮದುಗಾದ ಕೆರೆಗೆ ಅಂತ ಹಾಡ್ಕೊಂಡು ಬಂದೆ.
ಚಿಕ್ಕ ಮದುಗಾದ ಕೆರೆಗೆ,
ಚಿಕ್ಕ ಮದುಗಾದ ಕೆರೆಗೆ.
ಒಂದು ಹಾಡಿನ ಒಂದು ಬಿಟ್ಟು ಕೇಳಿದ್ರಿ. ಈಗ ಇನ್ನೂ ಈ ಇಂಟ್ರೆಸ್ಟಿಂಗ್ ಮಾಹಿತಿನ, ಅಯ್ಯನಕೆರೆ ಇಂಟ್ರೆಸ್ಟಿಂಗ್ ಮಾಹಿತಿನ ಇನ್ನೊಂದು ಸ್ಥಳಕ್ಕೆ ಕರ್ಕೊಂಡೋಗಿ ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ನಾನು ಆವಾಗಲೇ ನಿಮಗೆ ಅಯ್ಯನಕೆರೆ ಕೋಡಿ ಜಾಗದಲ್ಲಿ ನಿಂತ್ಕೊಂಡು ಈ ಅಯ್ಯನಕೆರೆಯ ವಿಶೇಷತೆ ಬಗ್ಗೆ ಮತ್ತು ನಮ್ಮ ಖ್ಯಾತ ಕಲಾವಿದರಾದಂತಹ ಅಪ್ಪಗೆರೆ ತಿಮ್ಮರಾಜು ಅವರು ಒಂದು ಗೀತೆಯನ್ನು ಕೂಡ ಅಲ್ಲಿ ಪ್ರಸ್ತುತಪಡಿಸಿದರು. ಸೊ ಈಗ ನಾನು ಬಂದಿದ್ದೀನಿ, ಈಗ ಬಲ್ಲಾಳೇಶ್ವರ ದೇವಸ್ಥಾನದ ಎದುರುಗಡೆ ಇದ್ದೀನಿ. ಇದು ವಿಶೇಷ ಏನಪ್ಪ ಅಂತಂದರೆ, ಅಯ್ಯನಕೆರೆಯ ಕೋಡಿ ಇದೆಯಲ್ಲ, ಕೋಡಿಯಿಂದ ಸ್ವಲ್ಪ ಮೇಲೆ ಬಂತು ಅಂತಂದರೆ ಇಲ್ಲೊಂದು ಸ್ವಲ್ಪ ಚಿಕ್ಕ ಬೆಟ್ಟ ಕಾಣುತ್ತೆ. ಆದರೆ ಬೆಟ್ಟದ ಮೇಲೆ ಹತ್ಕೊಂಡು ಬಂದರೆ ಈ ಬಲ್ಲಾಳೇಶ್ವರ ಗುಡಿ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಏನಪ್ಪ ಅಂದರೆ, ಮಾಯದಂಥ ಮಳೆ ಬಂತಣ್ಣ ಮದಗದ ಕೆರೆಗೆ ಅಂತಕ್ಕಂಥ ಒಂದು ಹಾಡಿನಲ್ಲಿ ಈ ಬಲ್ಲಾಳೇಶ್ವರನ ಪ್ರಸ್ತಾಪ ಬರುತ್ತೆ, ಏರಿ ಮೇಲಿನ ಬಲ್ಲಾಳರಾಯ ಅಂತಕ್ಕಂಥದ್ದು. ಹಾಗಾಗಿ ಈ ಸ್ಥಳದಲ್ಲಿ ನಾನು ಬಂದಿದ್ದೇನೆ. ನನ್ನ ಪಕ್ಕದಲ್ಲಿ ಮತ್ತೆ ಈಗ ನಾವೆಲ್ಲ ಸೇರಿಕೊಂಡು ನಮ್ಮ ಅಪ್ಪಗೆರೆ ತಿಮ್ಮರಾಜು ಅವರಿದ್ದಾರೆ. ಅವರಿಂದ ಒಂದು 4 ಪದವನ್ನು, ಜಾನಪದ ಗೀತೆಯನ್ನು, ಮದದ ಕೆರೆಯನ್ನು ಮತ್ತೊಂದು ಚರಣವನ್ನು ಕೇಳೋಣ ನಾವು. ಬನ್ನಿ.
ಈ ಗೀತೆ ಹಾಡಿ ನಾನು ಕಾಲೇಜ್ ಲೆವೆಲಲ್ಲಿ ತುಂಬ ಬಹುಮಾನ ತಗೊಂಡಿದ್ದೆ. ನಾನು ನಿಜವಾಗ್ಲೂ ಈ ಸ್ಥಳದಲ್ಲಿ ಇವತ್ತು ಈ ಹಾಡನ್ನು ಹಾಡಿ ಅರ್ಪಿಸ್ತಾ ಇದ್ದೀನಿ ನಿಮಗೆ. ಎರಿಮೆಗಳ ಬಿಜಳರಾಯ ಕೇರಿ ಒಣಗಳ ಬೆಸ್ತರ ಹುಡುಗ, ಎರಿಮೆಗಳ ಬಿಜಳರಾಯ ಕೇಳಿ ವರ್ಗಳ ಬೆಸ್ತರ ಹುಡುಗ, ಓಡೋಡಿ ಹೋಗಿ ಸುದ್ದಿಯ ತಿಳಿಸಯ್ಯೋ, ನಾನಿಲುವಳಲ್ಲ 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 ನಾನಿಲುವಳಲ್ಲ.
ಬಲ್ಲಾಳರಾಯ ನಾನ್ ನಿಲ್ಲುವಳಲ್ಲ, ನಾನ್ ನಿಲ್ಲುವಳಲ್ಲ, ನಾನ್ ನಿಲ್ಲುವಳಲ್ಲ. ಮಾಯದಂಥ ಮಳೆ ಬಂತಣ್ಣ ಮದುಗಾದ ಕೆರೆಗೆ,
ಮಾಯದಂಥ ಮಳೆ ಬಂತಣ್ಣ ಮದುಗಾದ ಕೆರೆಗೆ, ಮಾಯದಂಥ ಮಳೆ ಬಂತಣ್ಣ ಮದುಗಾದ ಕೆರೆಗೆ.
ಮಳೆ ಬಂತಣ್ಣ ಮದುಗಾದ ಕೆರೆಗೆ,
6,000 ಕರುಗಳ ತರಿಸಿ, 3,000 ಕಡಗೋಲ ತರಿಸಿ, 6,000 ಕುರುಗಳ ತರಿಸಿ, 3,000 ಕಡಗೋಲ ತರಿಸಿ, ಕಲ್ಲು ಕಲ್ಲಿಗೂ ಆರ ಕೊಡ್ಸ್ರಯ್ಯೋ, ನಾನಿಲುವಳಲ್ಲ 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 ನಾನಿಲುವಳಲ್ಲ.
3000 ಕುಡುಗೋಲು ನಿಲ್ಲುವಳಲ್ಲ, ನಾನ್ ನಿಲ್ಲುವಳಲ್ಲ, ನಾನ್ ನಿಲ್ಲುವಳಲ್ಲ. ಮಾಯದಂಥ ಮಳೆ ಬಂತಣ್ಣ ಮದುಗಾದ ಕೆರೆಗೆ,
ಮಾಯದಂಥ ಮಳೆ ಬಂತಣ್ಣ ಮದುಗಾದ ಕೆರೆಗೆ, ಮಾಯದಂಥ ಮಳೆ ಬಂತಣ್ಣ ಮದುಗಾದ ಕೆರೆಗೆ. 3,000 ಗುದ್ದಲ್ ತರಿಸಿ, 3,000 ಕಡಗೋಲ ತರಿಸಿ, ಕಲ್ಲು ಕಲ್ಲಿಗೂ ಹಾರ ಕೊಡ್ಸ್ರಯ್ಯೋ, ನಾನಿಲುವಳಲ್ಲ ನಾನಿಲುವಳಲ್ಲ.
ನಾನ್ ನಿಲ್ಲುವಳಲ್ಲ,
ಸೋಲು ಸೋಲಿಗೂ ಮಣ್ಣನ್ನು ಹಾಕ್ಸ್ರಯ್ಯೋ, ನಾನಿಲುವಳಲ್ಲ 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 ನಾನಿಲುವಳಲ್ಲ.
ನಾನ್ ನಿಲ್ಲುವಳಲ್ಲ, ನಾನ್ ನಿಲ್ಲುವಳಲ್ಲ.
ಪ್ರಶಾಂತ್, ನಿಜವಾಗ್ಲೂ ನನಗೆ ಇವತ್ತು ಒಳ್ಳೆಯ ಸ್ಥಳವನ್ನು ನನ್ನ ಲೈಫಲ್ಲಿ ಎಂತೆಂಥೋ ಜಗತ್ತು ನೋಡಿದ್ದೀನಿ.
ಸೊ
ಈ ಬಲ್ಲಾಳರಾಯ ಇವತ್ತು ಬಲ್ಲಾಳೇಶ್ವರ ಆಗಿರ್ತಕ್ಕಂಥದ್ದು. ಈ ಬಲ್ಲಾಳರಾಯನ ಈ ಭೂಪ್ರದೇಶವನ್ನು ನೀವು ನಮಗೆ ತೋರಿಸಿ ನನ್ನ ಕೈಲಿ ಅಂದು ಪ್ರಶಸ್ತಿಗಳು ತಗೊಂಡಂಥ ಬಹುಮಾನಗಳನ್ನು ಇವತ್ತು ನೆನಪಿಸಿ ಈ ಮದುಗಾದ ಕೆರೆಗೆ, ಈ ಸಣ್ಣ ಮದುಗಾದ ಕೆರೆಗೆ ಇವತ್ತು ಆ ಹಾಡನ್ನು ನೆನಪಿಸಿ ಇವತ್ತು ನೀವು ಕರ್ಕೊಂಬಂದಿರೋದಕ್ಕೆ ಪ್ರಶಾಂತ್ ಅವರಿಗೆ ಮತ್ತೊಮ್ಮೆ ನನ್ನೆಲ್ಲ ಗಾಯಕ ಮಿಶ್ರ ಮಲ್ಲಿಗೆ, ನನ್ನ ಗಾಯಕಿ ಮಂಜುಳಾ ಅವರ
ಪತಿಯವರು
ಯಜಮಾನರು, ನಿಜವಾಗ್ಲೂ ಕೂಡ ನಿಮ್ಮೆಲ್ರಿಗೂ ಕೂಡ ನಾನು ಅಭಿನಂದಿಸಿ ಈ ಭಾಗದ ಈ ಪ್ರಕೃತಿಯನ್ನು ಹೊಂದಿರತಕ್ಕಂಥ ಕಡೂರು ತಾಲೂಕಿಗೆ, ಕಡೂರು ತಾಲೂಕಿನ ಜನಸ್ತೋಮಕ್ಕೆ ಸಂಸ್ಕೃತಿಯನ್ನು ಎಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದೀವಿ, ತಿಳ್ಕೊಳ್ಬೇಕಾಗ್ತದೆ. ನನ್ನೂರ ಸಂಸ್ಕೃತಿ ಎಷ್ಟು ಇಂಪಾರ್ಟೆಂಟು ಅನ್ನೋದು ಈ ಕಡೂರ ಜನ ತಿಳ್ಕೊಳ್ಬೇಕು ಅಂತ ಹೇಳ್ತಾ ಈ ಮದುಗಾದ ಕೆರೆಯನ್ನು ತೋರಿಸಿದಂಥ ಪ್ರಶಾಂತ್ ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳು.
ಧನ್ಯವಾದಗಳು ಸರ್. ನಿಮ್ಮ ಒಂದು ನಲ್ನುಡಿಗೆ, ಒಂದು ಜೇಂದಿನಿಯಿಂದ ನಮಗೆ ರಂಜಿಸಿದ್ದಕ್ಕೆ.
ಹೌದು ಹೌದು
ಮೊನ್ನೆ ಮದಗದ ಕೆರೆಗೆ ನಾವು ಚಿಕ್ಕ ಮದಗದ ಕೆರೆಗೆ, ಅಯ್ಯನ ಕೆರೆ ಆಲಿಯಾಸ್ ಚಿಕ್ಕ ಮದಗದ ಕೆರೆಗೆ ಬಂದು ನಾವು ಒಂದು ಗೀತೆಯನ್ನು ಪ್ರಸ್ತುತಪಡಿಸಿ ಈ ಪ್ರಕೃತಿ ಸೌಂದರ್ಯವನ್ನು ವೀಕ್ಷಣೆ ಮಾಡಿ ಇವರು ನಮ್ಮ ಅವ್ರಿಗೆ ಊರಿಗೆ ತೆರಳ್ತಾ ಇದ್ದಾರೆ.
ಹೌದು ಹೌದು.
ಕಡೂರಿಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ನಾನು ಅವರನ್ನು ಕರ್ಕೊಂಬಂದೆ. ಅವರು ಕೂಡ ತುಂಬ ಸಂತೋಷ ಆದರು. ಹಾಗಾಗಿ ಅವರು ಕೂಡ ನನಗೆ ಧನ್ಯವಾದ ಅರ್ಪಿಸಿದರು. ನಾನು ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಅವರಿಗೆ ಧನ್ಯವಾದ ಅರ್ಪಿಸಬೇಕು. ಯಾಕೆಂದರೆ ಅಂಥ ಹಿರಿಯ ಕಲಾವಿದರು ನನ್ನ ಜೊತೆಗೆ ಬಂದು ನನ್ನ ಆಮಂತ್ರಣಕ್ಕೆ ಹೋಗೊಟ್ಟು ಬಂದ್ರಲ್ಲ, ಅದೇ ಗ್ರೇಟ್. ಹಾಗಾಗಿ ಅವ್ರಿಗೂ ಕೂಡ ನಾನು ಧನ್ಯವಾದಗಳ ಈ ಸಂದರ್ಭದಲ್ಲಿ.
ಇಲ್ಲ ಪ್ರಶಾಂತ್, ನಿಮ್ಮಂಥವರು ಈ ಪ್ರದೇಶದಲ್ಲಿ ಇಂಥ ಚರಿತ್ರೆಯನ್ನು ದಾಖಲು ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ಮುಂದಿನ ಪೀಳಿಗೆಗೆ ನಮ್ಮ ಕಡೂರು, ನಮ್ಮ ಚಿಕ್ಕಮಗಳೂರಿನ ಚರಿತ್ರೆ ಈ ರೀತಿ ಇದೆಯಾ ಅನ್ನುವಂಥದ್ದು ತಿಳುವಳಿಕೆಯನ್ನು ನೀವು ಕೊಡ್ತಾ ಇದ್ದೀರಿ. ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್. ಸ್ನೇಹಿತರೆ, ನಾನು ಇನ್ನೊಂದು ಜಾಗಕ್ಕೆ ಬಂದಿದ್ದೀನಿ, ಅಯ್ಯನಕೆರೆಯ ಇನ್ನೊಂದು ಪ್ರದೇಶ. ಅಲ್ಲಿ ಏನಪ್ಪ ಅಂದರೆ ಫಾರೆಸ್ಟ್ IB ಇದೆ. ಅದ್ರ ಮೇಲ್ಗಡೆ ನಿಂತ್ಕೊಂಡು ನೋಡಿದ್ರೆ ಎಂಥ ಅದ್ಭುತವಾದ ರುದ್ರ ರಮಣೀಯ ದೃಶ್ಯವನ್ನು ನಾವು ನೋಡ್ಬೋದು ಅಂದರೆ ಅದ್ಭುತವಾಗಿದೆ. ನಮ್ಮ ಅಪ್ಪಗೆರೆ ತಿಮ್ಮರಾಜು ಸರ್ನ ಕರ್ಕೊಂಬಂದೆ, ಅವರಂತೂ ಕಳೆದು ಹೋಗ್ಬಿಟ್ರು. ತುಂಬ ಅದ್ಭುತವಾದ ಜಾಗಕ್ಕೆ ನೀವು ಕರ್ಕೊಂಬಂದಿದ್ಯಾ ಕಣ್ರಿ ಅಂತ ಹೇಳ್ಬಿಟ್ಟು ನನಗೆ ಬೆಂತಟ್ಟು ಬೇಷಂದ್ರು. ನನಗಂತೂ ಭಾಳ ಸಾರ್ಥಕವಾದ ಕ್ಷಣಗಳನ್ನು ನಾನು ಅವ್ರ ಜೊತೆ, ನಾವು ನಮ್ಮ ಸ್ನೇಹಿತರುಗಳ ಜೊತೆ ನಾನು ಕಳೀತಾ ಇದ್ದೀನಿ. ಸೊ ಈ ಅದ್ಭುತವಾದ ರಮಣೀಯ ದೃಶ್ಯದ ಬಗ್ಗೆ ಇನ್ನೊಂದು ಎರಡು ಮಾತನ್ನ ಅಪ್ಪಗೆರೆ ತಿಮ್ಮರಾಜು ಸಾರಿನ ಬಾಯಿಂದ ಕೇಳಬೇಕು ಅಂತ ನನ್ನ ಆಸೆ. ದಯಮಾಡಿ ನೀವು ಯಾವ್ದಾದ್ರು ಒಂದು ಹಂಚ್ಕೋಬೋದಾ ಅಂತ.
ನಾನು ಹೌದೌದು, ಎಲ್ಲಲ್ಲ, ನಾನು ಕಾಶ್ಮೀರವನ್ನು, ಹಿಮಾಚಲ್ ಪ್ರದೇಶವನ್ನು, ಬೇರೆ ಬೇರೆ ಹಿಂಗೆ ಪರ್ವತ ಇರ್ತಕ್ಕಂಥ ಹಿಮಗಿರಿಗಳನ್ನು ನೋಡಿದ್ದೀನಿ.
ಹಾಂ,
ಇಂಥ ವಿಹಂಗಮವಾದಂಥ ಪ್ರಕೃತಿಯ ಹಸಿರು ಸೌಂದರ್ಯವನ್ನು ನಾನು ನೋಡ್ತಾ ಇರೋದು. ಇದೊಂದು ಮಲೆನಾಡು ಚಿಕ್ಕಮಗಳೂರು, ಇದೊಂದು ರೀತಿ ಇನ್ನೊಂದು ಕಾಶ್ಮೀರ ಅಂತ ನನಗನ್ನಿಸ್ತಾ ಇದೆ. ಆ ಮೋಡದ ಕಡೆಯಿಂದ ಮಿಂಚಿನ ಸುಳಿಯಿಂದ, ಮೋಡದ ಕಡೆಯಿಂದ ಮಿಂಚಿನ ಸುಳಿಯಿಂದ, ತಕ ತಾಕ ತಳ ತಾಳ ಕೊಳೆಯನು ತೊಳೆಯೂತ ಬರುತ್ತಾಳೆ, ಸುರಿದು ಬರುತ್ತಾಳೆ, ಗಂಗೆ ಬರುತ್ತಾಳೆ, ಇಳಿದು ಬರುತ್ತಾಳೆ. ಈ ಚಿಕ್ಕ ಮದಗದ ಕೆರೆ ಮಾಯದಂಥ ಮಳೆ ಬಂತಣ್ಣ ಮದುಗಾದ ಕೆರೆಗೆ, ಮಾಯದಂಥ ಮಳೆ ಬಂತಣ್ಣ ಮದುಗಾದ ಕೆರೆಗೆ. ಪ್ರಶಾಂತ್, ನಿಮಗೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ ಸರ್. ನಮಸ್ಕಾರ.
ನಮಸ್ಕಾರ ಸರ್. ಹೀಗೆ ಬನ್ನಿ, ಹೀಗೆ ಹಿಂದ್ಗಡೆ ನಾವು ತೋರಿಸ್ಬಿಡೋಣ ಎಂಥ ವಿಹಂಗಮ ನೋಟ, ಎಂಥ ಸುಂದರವಾದ ರಮಣೀಯ ಜಾಗದಲ್ಲಿ ನಾವಿದ್ದೇವೆ ಅಂದರೆ.
ಹೌದು
ನನ್ನ ಹಿಂದ್ಗಡೆ ನೀವು ನೋಡ್ತಾ ಇರ್ಬೋದು ಅದ್ಭುತವಾದ ದೃಶ್ಯ, ಬೆಟ್ಟದ ತಪ್ಪಲಿನಲ್ಲಿ ನಮ್ಮ ನೀರು, ಮದಗದ ಕೆರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದರೆ, ಈ ಚಿಕ್ಕ ಮದಗದ ಕೆರೆ ಅಥವಾ ಅಯ್ಯನ ಕೆರೆ ಅಂತ ನಾವು ಏನು ಕರಿತೀವಿ, ಇದಕ್ಕೆ ವೇದಾವತಿ ನದಿಗೆ ಹೋಗ್ತಕ್ಕ, ವೇದಾವತಿ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಇದು ಕೆರೆ.
ಹೌದೌದು ಹೌದು, ಈ ಕೆರೆ ಓ ವೇದಾವತಿ ಅಡ್ಡ ಕಟ್ಟಿರ್ತಕ್ಕಂಥದ್ದು.
ಹೌದು ಹೌದು ಹೌದು, ವೇದಾವತಿ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥದ್ದು ಈ ಅಯ್ಯನ ಕೆರೆ.
ಓಕೆ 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 ಓಕೆ. ಹ್ಞೂ ಚಿಕ್ಕ ಮದಗದ ಕೆರೆ
ಅಯ್ಯನ ಕೆರೆ ಆಲಿಯಾಸ್ ಚಿಕ್ಕ ಮದಗದ ಕೆರೆ.
ಮತ್ತೆ
ಸೊ ಅದನ್ನು ಕಟ್ಟಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದ್ರ ಈ ಇದಕ್ಕೆ ಬರುತ್ತಲ್ಲ ನೀರು, ನಮ್ಮ ಅಯ್ಯನ ಕೆರೆಗೆ ಬರ್ತಕ್ಕಂಥ ನೀರಿದೆಯಲ್ಲ, ಅದಕ್ಕೆ ಹಿಂದೆ ಬರತ್ತೆ ನೀರು ಹಳ್ಳ, ಅದಕ್ಕೆ ಹಳ್ಳ ತಾಯಿಯ ಹಳ್ಳ ಅಂತ ಕರೀತಾರೆ.
ಹಾಂ ಹೌದು. ಹಾಂ, ಹಿಂದೆ.
ಹಿಂದೆ ಈ ಅಯ್ಯನ ಕೆರೆಗೆ ಹಿಂದೆ ಇರ್ತಕ್ಕಂಥ ನದಿಗೆ ಇಲ್ಲಿಗೆ ಬರುತ್ತಲ್ಲ, ಆ ನೀರಿಗೆ ತಾಯಿ ಹಳ್ಳ ಅಂತ ಕರೀತಾರೆ ಹಳ್ಳ.
ಓ ಹೌದು, ತಾಯಿ ಹಳ್ಳ ಅಂತ ಹೇಳ್ತಾರೆ.
ಆಮೇಲೆ ಇಲ್ಲಿಂದ ಹೋಗ್ತಾ ಹೋಗ್ತಾ ವೇದಾ ನದಿಯಾಗಿ ಹರ್ಕೊಂಡು ಮುಂದೆ ಹೋಗುತ್ತೆ,
ಇಲ್ಲಿಂದ ಅದು ವೇದಾ ನದಿಯಾಗಿ ಆರಂಭದ ಆಗ್ತದೆ.
ಆರಂಭ ಆಗತ್ತೆ. ಹಾಗೆ
ಆ ವೇದಾ ನದಿಯಾಗಿ ಎಲ್ಲಿ ಸೇರುತ್ತೆ?
ಇದು ತುಂಬ ಇಂಟ್ರೆಸ್ಟಿಂಗ್ ಪ್ರಶ್ನೆ. ಏನಪ್ಪ ಅಂತಂದರೆ, ಆವತಿ ನದಿಗೆ ಮದಗದ ಕೆರೆ, ಹೀಗೆ ಸ್ವಲ್ಪ ಇಟ್ಕೊಳ್ಳೋಣ.
ಹಾಂ ಹಾಂ ಹಾಂ,
ಸೊ ಆವತಿ ನದಿಗೆ ಮದಗದ ಕೆರೆ ಇದೆಯಲ್ಲ, ಅದಕ್ಕೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥದ್ದು.
ಹೌದು,
ಆವತಿ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥದ್ದು ಮದಗದ ಕೆರೆ.
ಮದುಗದ ಕೆರೆ,
ಅಯ್ಯನ ಕೆರೆಗೆ ಅಡ್ಡಲಾಗಿ ಕಟ್ಟಿರ್ತಕ್ಕ ವೇದಾ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥದ್ದು ಅಯ್ಯನ ಕೆರೆ.
ಅಯ್ಯನ ಕೆರೆ, ಹಾಂ,
ಇದು ಎರಡೂ ಹೋಗ್ಬಿಟ್ಟು ಸೇರ್ತಕ್ಕಂಥದ್ದು ಕಡೂರ್ ಹತ್ರ ಮಲ್ಲೇಶ್ವರ ಅಂತಕ್ಕಂಥ ಒಂದು ಗ್ರಾಮ ಇದೆ, ಮಲ್ಲೇಶ್ವರ.
ಮಲ್ಲೇಶ್ವರಂ ಅಂತ, ಮಲ್ಲೇಶ್ವರ.
ಮಲ್ಲೇಶ್ವರ.
ಓಕೆ.
ಆ ಗ್ರಾಮದ ಮಗ್ಲಲ್ಲಿ ಈ ವೇದ ಮತ್ತೆ ಆವತಿ ಎರಡೂ ಸೇರ್ಕೊಂಡು ವೇದಾವತಿ ನದಿಯಾಗಿ ಹರ್ಕೊಂಡು ಮುಂದೆ ಮುಂದೆ ಹೋಗುತ್ತೆ, ಸಂಗಮವಾಗಿ ಸೇರುತ್ತೆ.
ಹಾಂ, ಎರಡು ಸಂಗಮವಾಗಿ ಸೇರ್ತವೆ, ಸಂಗಮವಾಗಿ ಸೇರ್ತವೆ.
ಸೇರ್ಬಿಟ್ಟು ಅದು ವಾಣಿ ವಿಲಾಸ ಸಾಗರಕ್ಕೆ ಹೋಗುತ್ತೆ.
ಹಾಂ, ಓ ಓ
ಸೊ ಅಲ್ಲಿಂದ ಮುಂದೆ ಹೋಗಿ ಬಂಗಾಳ ಕೊಲ್ಲಿಗೆ ಸೇರತ್ತೆ ಈ ನದಿ.
ಇದು ಓಹೋ, ಇದು ಸಾಗರ ಮುಟ್ಟುತ್ತೆ.
ಹೌದು, ಬಳ್ಳಾಳ ಕೊಲ್ಲಿಗೆ ಸಾಗರ ಮುಟ್ಟತ್ತೆ. ಸಾಗರ ಮುಟ್ಟತ್ತೆ ಅಂದರೆ
ಆದರೆ ಕಡೂರು ನೀರು ಸಾಗರಕ್ಕೆ ಹೋಗುತ್ತೆ.
ಸಾಗರಕ್ಕೆ ಹೋಗುತ್ತೆ, ಬಂಗಾಳ ಕೊಲ್ಲಿಗೆ ಹೋಗುತ್ತೆ. ಆಂಧ್ರದ ಮುಖಾಂತರ ಬಂಗಾಳ ಕೊಲ್ಲಿಗೆ ಹೋಗಿ ಸೇರ್ತಕ್ಕಂಥದ್ದು.
ಹೌದೌದೌದೌದು, ಹೌದು
ಸೊ ಹಾಗಾಗಿ ನಮ್ಮದೊಂದು ಹೆಮ್ಮೆಯ ಈ ಪ್ರದೇಶ.
ಹೌದು.
ಸೊ ಹಾಗಾಗಿ ಹೆಮ್ಮೆಯ ಗಾಯಕ ಮತ್ತು ಹೆಮ್ಮೆಯ ಪ್ರದೇಶದಲ್ಲಿ ನಾವೆಲ್ಲ ಸಂಗಮವಾಗಿದ್ದೇವೆ. ಬಹಳ ಹೆಮ್ಮೆಯ ಸಂಗತಿ.
ಪ್ರಶಾಂತ್ ಅವರೇ, ಇವತ್ತಿನ ತಂದೆ ತಾಯಂದಿರು ಯಾವುದೋ ಪ್ರದೇಶಕ್ಕೆ ಹೋಗಿ ಊಟ ಮಾಡಿಕೊಂಡು ತಿಂಡಿ ತಿನ್ಕೊಂಡು ಪ್ರವಾಸ ಮುಗೀತು ಅಂತ ಬರೋದಲ್ಲ.
ಹಾಂ.
ಮಕ್ಕಳಿಗೆ ಇಂಥ ಪ್ರವಾಸ ಕೇಂದ್ರಗಳಲ್ಲ, ಇಂಥ ಚರಿತ್ರೆಯ ನದಿಗಳನ್ನು, ಕೆರೆಗಳನ್ನು, ದೇವಸ್ಥಾನಗಳನ್ನು ತೋರಿಸಿದಾಗ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕುಗಳಲ್ಲಿ ಇಂಥ ಚರಿತ್ರಾ ದಾಖಲಾಗಿರ್ತಕ್ಕಂಥ ಕೆರೆಗಳು, ದೇವಸ್ಥಾನಗಳಿದೆ ಅಂತ ಗೊತ್ತಾಗ್ತದೆ. ಪ್ರೇಕ್ಷಕರಿಗೆ ನಾನು ವಿನಂತಿಸ್ಕೊಳ್ತೀನಿ, ತಂದೆ ತಾಯಿಯಂದರಿಗೆ ವಿನಂತಿಸ್ಕೊಳ್ತೀನಿ, ನೀವು ನನ್ನನ್ನು ಹೇಗೆ ಕರ್ಕೊಂಡು ಬಂದು ಅಪ್ಪಗೆರೆಯವರೇ ದಯವಿಟ್ಟು ಬನ್ನಿ, ಇವತ್ತು ಚಿಕ್ಕ ಮದುಗಾದ ಕೆರೆ ನೋಡ್ಕೊಂಡು ಬರೋಣ, ಬಲ್ಲಾಳ ಕೆರೆ ನೋಡ್ಕೊಂಡು ಬರೋಣ ನೀವು ಅಂತ ಹೇಳಿ ಕರ್ಕೊಂಬಂದರು. ಹಾಗೆ ಈ ಭಾಗದ ತಂದೆ ತಾಯಂದಿರು ಮಕ್ಕಳನ್ನು ಕರ್ಕೊಂಬಂದು ಇಲ್ಲಿ ತೋರಿಸ್ಲಿ ಅನ್ನೋದು ಈ ಮಾತುಗಳು ಅವರಿಗೆ ಪ್ರೇರಣೆಯಾಗಲಿ ಪ್ರಶಾಂತ್ ಅವರೇ. ಆವಾಗ ಆ ಮಕ್ಕಳು ನೋಡಿ ಸಂತೋಷ ಪಡ್ತಾರೆ, ನಮ್ಮ ಭಾಗದಲ್ಲಿ ಇಷ್ಟು ಪ್ರಕೃತಿ ಇದೆಯಾ ಅಂತ ಮಕ್ಕಳು ಸಂತೋಷಪಟ್ಟು ಅವರ ಮನಸ್ಸು ಬೇರೆ ಬೇರೆ ಪ್ರಕೃತಿ ದತ್ತಕ್ಕೆ ಮನಸ್ಸುಗಳು ಬದಲಾವಣೆ ಆಗ್ತವೆ. ನಮಸ್ಕಾರ.
ಸೊ ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ಒಂದು ರೋಚಕವಾದ ವ್ಯಕ್ತಿ ಅಥವಾ ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.